ಮಹಾಭಾರತ. ದ್ರೌಪದಿಯ ಕಣ್ಣೀರಿನಿಂದ ಸೃಷ್ಟಿಯಾದ ಟನ್ಸ್ ನದಿಯ ಪುರಾಣ ಕಥೆ ಗೊತ್ತೇ? ಡೆಹ್ರಾಡೂನ್ನ ಟನ್ಸ್ ನದಿಯು ಅತ್ಯಂತ ಪುರಾತನವಾದ ನದಿಗಳಲ್ಲಿ ಒಂದಾಗಿದೆ. ಈ ನದಿ ಗಂಗೆಯಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿಲ್ಲವಾದರೂ ಸಾಕಷ್ಟು ಪೌರಾಣಿಕ ಹಿನ್ನೆಲೆಯನ್ನು ಹಾಗೂ ಪುರಾಣ ಕಥೆಗಳನ್ನು ಒಳಗೊಂಡಿದೆ. ಡೆಹ್ರಾಡೂನ್ನ ಟನ್ಸ್ ನದಿಗೆ ಸಂಬಂಧಿಸಿದ ಪುರಾಣ ಕಥೆಗಳಾವುವು? ಡೆಹ್ರಾಡೂನ್ನ ಟನ್ಸ್ ನದಿಗೂ ಮಹಾಭಾರತಕ್ಕೂ ಇರುವ ಸಂಬಂಧವೇನು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಡೆಹ್ರಾಡೂನ್ನ ಟನ್ಸ್ ನದಿಯು ಕಣ್ಣೀರಿನಿಂದ ಮಾಡಲ್ಪಟ್ಟ ನದಿಯೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಇದರ ಹಿಂದೆ ಅನೇಕ ಪೌರಾಣಿಕ ಕಥೆಗಳಿವೆ. ಈ ನದಿಯ ಇತಿಹಾಸವು ಸಾಕಷ್ಟು ಪ್ರಾಚೀನವಾದುದು. ಈ ನದಿಯು ಡೆಹ್ರಾಡೂನ್ ಜಿಲ್ಲೆಯಲ್ಲಿದೆ ಮತ್ತು ಇದು ಉತ್ತರಾಖಂಡ ರಾಜ್ಯದ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಈ ನದಿಯ ಕುರಿತು ಮಹಾಭಾರತದಲ್ಲೂ ಓದಬಹುದು ಮತ್ತು ಇದರ ಇತಿಹಾಸವು ಅತ್ಯಂತ ಪ್ರಾಚೀನವಾದುದಾಗಿದೆ. ಇದರ ದಡದಲ್ಲಿರುವ ಈ ಸ್ಥಳಗಳು ಎಲ್ಲ ಪ್ರಾಚೀನ ಯುಗಗಳ ಇತಿಹಾಸವನ್ನು ಪ್ರತಿಬಿಂಬಿಸುತ್ತವೆ. ಮಹಾಭಾರತ ಯುದ್ಧ ಮುಕ್ತಾಯಗೊಂಡ ನಂತರ ದ್ರುಪದನ ಮಗಳಾದ ದ್ರೌಪದಿಯು ತನ್ನ ಪತಿ ಪಾಂಡವರೊಂದಿಗೆ ಮತ್ತು ಮಕ್ಕಳೊಂದಿಗೆ ಡೆಹ್ರಾಡೂನ್ ಸ್ಥಳಕ್ಕೆ ಬಂದಿದ್ದಳು ಎಂದು ಕಥೆಯಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲಿ ದ್ರೌಪದಿಯು ತನ್ನ ಜೀವನದ ನೋವುಗಳನ್ನೆಲ್ಲ ಹೊರಹಾಕಿ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸುತ್ತಾಳೆ. ಆಕೆಯ ಕಣ್ಣಿನಿಂದ ಹರಿದು ಬಂದ ಕಣ್ಣೀರಿನಿಂದಲೇ ಈ ನದಿ ರೂಪುಗೊಂಡಿತು ಎಂದು ಹೇಳಲಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ಈ ನದಿಯು ಗಂಗಾ ನದಿಯ ಅವತಾರವಾಗಿದೆ. ಗಂಗಾ ನದಿಯನ್ನು ಸ್ವರ್ಗದಿಂದ ಭೂಮಿಗೆ ತರಲು ಶಿವನು ಗಂಗಾ ನದಿಯನ್ನು ತನ್ನ ಜಟೆಯಲ್ಲಿ ಹಿಡಿದುಕೊಂಡಿದ್ದನು. ಗಂಗಾ ನದಿಯು ಭೂಮಿಯನ್ನು ಪ್ರವೇಶಿಸುವಾಗ ಅತ್ಯಂತ ವೇಗವಾಗಿ ಯಾರೂ ಆಕೆಯನ್ನು ತಡೆದು ನಿಲ್ಲಿಸಲು ಸಾಧ್ಯವಾಗದ ಸನ್ನಿವೇಶದಲ್ಲಿ ನರ್ತನದೊಂದಿಗೆ ಭೂಮಿಗೆ ಬರುತ್ತಾಳೆ. ಭಗವಾನ್ ಶಿವನು ಡೆಹ್ರಾಡೂನ್ ತಲುಪಿದಾಗ ಅವನ ಜಡೆಯ ಕೂದಲಿನಿಂದ ಕೆಲವು ಹನಿಗಳು ತೊಟ್ಟಿಕ್ಕಿದವು. ಆ ನೀರಿನ ಹನಿಗಳೇ ಟನ್ಸ್ ನದಿಯಾಗಿ ಮಾರ್ಪಾಡುಗೊಂಡಿತು ಎಂದು ಹೇಳಲಾಗಿದೆ. ಮತ್ತೊಂದು ಕಥೆಯ ಪ್ರಕಾರ ಟನ್ಸ್ ನದಿಯನ್ನು ರಾಕ್ಷಸರ ರಕ್ತದಿಂದ ಸೃಷ್ಟಿಯಾಗಿದೆ ಎಂದು ಹೇಳಲಾಗುತ್ತದೆ. ದೇವತೆಗಳು ಮತ್ತು ರಾಕ್ಷಸರ ನಡುವೆ ಮಹಾಯುದ್ಧ ನಡೆದಾಗ ದೇವತೆಗಳು ಲಕ್ಷಾಂತರ ರಾಕ್ಷಸರನ್ನು ಸಂಹಾರ ಮಾಡುತ್ತಾರೆ. ದೇವತೆಗಳು ಸಂಹಾರ ಮಾಡಿದ ಈ ರಾಕ್ಷಸರ ರಕ್ತವೇ ನದಿಯಾಗಿ ಹರಿಯಲು ಪ್ರಾರಂಭಿಸಿತು ಎಂಬುದು ಈ ನದಿಗೆ ಸಂಬಂಧಿಸಿದ ಕಥೆಗಳಲ್ಲಿ ಒಂದು ಕಥೆಯಾಗಿದೆ. ಟನ್ಸ್ ನದಿ ಹಿಮಾಲಯದಿಂದ ಹುಟ್ಟುವ ನೈಸರ್ಗಿಕ ನದಿಯಾಗಿದ್ದು, ಇದು ಮಳೆ ನೀರು ಮತ್ತು ಕರಗುವ ಹಿಮದಿಂದ ರೂಪುಗೊಳ್ಳುತ್ತದೆ. ಟನ್ಸ್ ನದಿಗೆ ಸಂಬಂಧಿಸಿದಂತೆ ಅನೇಕ ಪುರಾಣ ಕಥೆಗಳಿದ್ದು, ಇವುಗಳಾವುವೂ ಕೂಡ ವೈಜ್ಞಾನಿಕ ಪುರಾವೆಗಳನ್ನು ಪಡೆದುಕೊಂಡಿಲ್ಲ. ಈ ಮೇಲಿನ ಕಥೆಗಳು ಕೇವಲ ಪುರಾಣಗಳನ್ನು ಆಧರಿಸಿದ ಕಥೆಗಳಾಗಿವೆ. ಇವುಗಳಿಗೆ ಯಾವುದೇ ರೀತಿಯ ಉಲ್ಲೇಖಗಳಿಲ್ಲ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.